ಈಗೆಲ್ಲ ಹುಷಾರಲ್ಲ? ನೀವೆಲ್ಲಲ್ರಿ? ಹಾ, ಕಳ್ತು ನಾ ಬಂದಿದ್ದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ಗೆ ಸ್ವಾಗತ. ಇವತ್ತು ನಾವೆಲ್ಲರೂ ತಲಕಾವೇರಿಗೆ ಹೊರಟಿದ್ದೀವಿ, ಬಂದಿದ್ದೀವಿ ಆಲ್ರೆಡಿ. ಇನ್ನೊಂದು ಐದು ನಿಮಿಷದಲ್ಲಿ ಮತ್ತೆ ಹೋಗಬೇಕು. ಅಲ್ಲಿ ಹೋದ್ಮೇಲೆ ಸಿಗುವ. ಇವನಿಲ್ಲಿ ಮಲಗ್ಬಿಟ್ಟಿದ್ದಾನೆ, ಎಚ್ಚರಾಗಿದೆ. ಎದ್ದೇಳು ಶ್ಯಾಮ.
ಪಾಪ.
ನಿದ್ದೆ ಮಾಡಿಬಿಟ್ಟಿದ್ದ ಬರೋವಾಗ. ಬಂದ್ವಿ ಇವಾಗ. ಎಲ್ಲಿ ಅಂತಾನೆ ಗೊತ್ತಾಗ್ತಿಲ್ಲ, ಎಲ್ಲ ಕಡೆ ಬದಲಾಗ್ಬಿಟ್ಟಿದೆ. ಅಲಪಿ,
ಎಷ್ಟು ವರ್ಷ ಆತಕ್ಕಯ್ಯ ಬಂದು?
ನಾನು ಬಂದು ಒಂದು ಹತ್ತು ಹನ್ನೆರಡು ಹದಿಮೂರು ವರ್ಷ ಆಗಿರ್ಬೋದು.
ಅಪ್ಪಡಿ.
ಹದಿಮೂರಲ್ಲ ಅಲ್ಲ, ನಾವು ಮದುವೆಗೆ ಒಂಬತ್ತು ವರ್ಷ ಆಗ್ತಿತ್ತು.
ಹ್ಮ್
ಒಂದು ಹದಿನೈದು ವರ್ಷನೇ ಆಗಿರೋದು. ಇಲ್ಲ, ಅದೇ ಹೇಳೋದು, ನಾವು ಎಲ್ಲಿ ಹುಟ್ಟಿ ಬೆಳೆದಿರ್ತೀವಿ ಅಲ್ಲೇ ಯಾವ ಕ್ಷೇತ್ರ ಇದ್ರೂ ನಾವು ಹೋಗೋಕ್ಕಾಗಲ್ಲ.
ಹ್ಮ್ ಹ್ಮ್.
ಹೀಗೆ ಯೋಚನೆ ಮಾಡಿ ಈ ಸಲ ಬಂದಿದ್ದು.
ತುಂಬಾ ವರ್ಷಗಳ ನಂತರ ನಾವು ತಲಕಾವೇರಿಗೆ ಬಂದಿದ್ದು. ಅವಾಗಕ್ಕೂ ಇವಾಗಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಅವಾಗ ಸೇತುವೆ ಎಲ್ಲ ಆಗಿರ್ಲಿಲ್ಲ, ಇವಾಗ ಎಲ್ಲ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ಎಷ್ಟೋ ಸಲ ಅಮ್ಮನ ಮನೆಗೆ ಬಂದಾಗೆಲ್ಲ ಅನ್ಕೊಂತಿದ್ದೆ ತಲಕಾವೇರಿಗೆ ಹೋಗ್ಬೇಕು ಅಂತ, ಆದ್ರೆ ಅದು ಇವಾಗ ಕಾಲ ಕೂಡಿ ಬಂದಿದೆ ಅಂತ ಅನಿಸುತ್ತೆ. ಆ, ಇಲ್ಲಿ ಏನಂತಂದ್ರೆ ಬೇರೆಯವರೆಲ್ಲ ಟೂರಿಸ್ಟ್ ಬರ್ತಾರೆ, ಅವರು ಬರೋ ರೀತಿನೇ ಬೇರೆ, ನಾವು ಇಲ್ಲಿ ಹುಟ್ಟಿ ಬೆಳೆದವರು ಇಲ್ಲಿಗೆ ಬರೋ ರೀತಿನೇ ಬೇರೆ. ಅಂದ್ರೆ ಆ, ಬೇರೆಯವರೆಲ್ಲ ಹಾಗೇನೆ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ನಾವು ಹುಟ್ಟಿ ಬೆಳೆದಿರೋದ್ರಿಂದ ಇಲ್ಲಿನ ಪದ್ಧತಿಗಳು ಏನಿದೆ ಅದನ್ನ ಪಾಲಿಸ್ಲೇಬೇಕು. ಇಲ್ಲಿನ ನದಿಯಲ್ಲಿ ಸ್ನಾನ ಮಾಡಿ ಆ ನಂತರ ದೇವ್ರ ದರ್ಶನಕ್ಕೆ ಹೋಗ್ಬೇಕು ಅಂತ ಇರೋದು. ಹಾಗಾಗಿ ನಾವು ಮೂರ್ ಜನ ಫಸ್ಟ್ ಹೋಗ್ತಾ ಇದ್ವಿ.
ಇಲ್ಲಪ್ಪ.
ಹಿಂದಿನ ದಿನ ಮಳೆ ತುಂಬಾ ಬಂದಿದ್ರಿಂದ ನೀರಿನ ಕಲರೇ ಚೇಂಜ್ ಆಗಿದೆ, ಹಾಗೆ ತುಂಬಾ ಚಳಿ ಇತ್ತು. ಮೊದ್ಲೇ ಇಲ್ಲಿ ಚಳಿ ಬೇರೆ, ಈ ಮಳೆ ಬಂದ್ರೆ ಕೇಳ್ಬೇಕಾ, ತುಂಬಾ ಚಳಿ ಇತ್ತು. ಆದ್ರೂನು ಹೇಗೋ ದೇವ್ರನ್ನ ಬೇಡ್ಕೊಂಡು ಮುಳುಗೋದಕ್ಕೆ ಶುರು ಮಾಡಿದ್ವಿ. ನಾನ್ ಮುಳುಗ್ದೆ, ಪ್ರವೀಣ್ಗಂತೂ ಫಸ್ಟ್ ಫುಲ್ ಚಳಿ, ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಅವರು ಕೂಡ ಮುಳುಗಿದ್ರು. ಕಾವೇರಿ ಅನ್ನೋದು ಕೊಡಗಿನ ಜನರಿಗೆ ತುಂಬಾನೇ ಪವಿತ್ರವಾದ ಒಂದು ಸ್ಥಳ. ಇಲ್ಲಿಗೆ ಆ, ಮದುವೆಯಾದ ಹೊಸತ್ರಲ್ಲೂ ಕೂಡ ಬರ್ತಾರೆ. ಹಾಗೆ ಮನೆಯಲ್ಲಿ ಯಾರಾದ್ರೂ ತೀರೋದ್ರೆ, ಅಂದ್ರೆ ಡೆತ್ ಆದ್ರೆ ಅವಾಗ ಆ, ಅದೆಲ್ಲದು ಕಾರ್ಯಗಳು ಮುಗಿದು ನಲವತ್ತೊಂಬತ್ತು ದಿವಸ ಕಳೆದ ಮೇಲೆ ಇಲ್ಲಿಗೆ ಪಿಂಡ ಪ್ರದಾನ ಮಾಡೋದಕ್ಕೆ ಅಂತಾನೂ ಕೂಡ ಬರ್ತಾರೆ. ಆ, ನಾವು ಮುಳುಗಿದ್ವಿ. ಲಿಶಿತ್ ಅಂತೂ ತುಂಬಾನೇ ಚಳಿ ಆಗ್ಬಿಟ್ಟಿತ್ತು ಪಾಪ. ನಮ್ಗೆ ಅಷ್ಟು ಚಳಿ ಆಗುವಾಗ ಅವನಿಗೂ ಕೂಡ ತುಂಬಾನೇ ಚಳಿ ಆಯ್ತು. ಕೊನೆಗೂ ಮುಳುಗಿ ಸ್ನಾನ ಮಾಡ್ಕೊ ಬಂದ್ವಿ. ಆಮೇಲೆ ನನ್ನ ತಂಗಿಯವ್ರು ಹೋದ್ರು. ಆ, ಇಲ್ಲಿ ಏನಂತಂದ್ರೆ ಹೊರಗಡೆಯಿಂದೆಲ್ಲ ಬಂದು ಸೋಪ್ ಎಲ್ಲ ಹಾಕಿ ಸ್ನಾನ ಮಾಡುವ ಹಾಗಿಲ್ಲ, ಬರೀ ಮುಳುಗಿ ಎದ್ದು ಆ, ನಮಸ್ಕಾರ ಮಾಡ್ಕೊಂಡ್ ಬರ್ಬೇಕಷ್ಟೇ. ಗೊತ್ತಿಲ್ದಿದ್ದವರು ಬಂದು ಇಲ್ಲಿ ಸೋಪ್ ಎಲ್ಲ ತಂದು ಸ್ನಾನ ಎಲ್ಲ ಮಾಡ್ತಾರೆ. ಆ ರೀತಿ ಎಲ್ಲ ಯಾರು ಕೂಡ ಬರೋರು ಮಾಡಕ್ ಹೋಗ್ಬಾರ್ದು, ಮಾಡ್ಬಾರ್ದು ಅನ್ನೋದೇ ಇರೋದು. ಮುಳುಗಿ ಒಳಗಡೆ ಬಂದು ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಆ ನಂತರ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಇರೋದು. ಇವಾಗ ನಾವು ರೆಡಿಯಾಗಿ ಬಂದ್ವಿ. ದೇವಸ್ಥಾನದ ಒಳಗಡೆ ಎಲ್ಲ ಏನು ವಿಡಿಯೋ ಎಲ್ಲ ಮಾಡ್ಕೊಳ್ಳೋ ಹಾಗಿಲ್ಲ, ರೆಕಾರ್ಡ್ ಮಾಡ್ಕೊಳ್ಳೋ ಹಾಗೆ ಇಲ್ಲ. ಹಾಗಾಗಿ ನಾನು ಯಾವುದನ್ನು ಕೂಡ ರೆಕಾರ್ಡ್ ಮಾಡ್ಕೊಂಡಿಲ್ಲ. ನಮ್ಗೆ ದರ್ಶನ ಅಂತೂ ಚೆನ್ನಾಗಾಯ್ತು. ಆಮೇಲೆ ಹೊರಗಡೆ ಬಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಹೇಳಿ ತಗೊಳ್ತಾ ಇದ್ವಿ. ಮಳೆಗಾಲದಲ್ಲಂತೂ ಇಲ್ಲೆಲ್ಲ ಫುಲ್ ನೀರ್ ಬಂದು ಮುಚ್ಚಿ ಹೋಗಿರುತ್ತೆ. ನಾವು ಬೇಸಿಗೆಗಾಲದಲ್ಲಿ ಹೋಗಿರೋದ್ರಿಂದ ಚೆನ್ನಾಗಿ ಎಲ್ಲದೂ ನೋಡ್ಕೊಂಡು ಬರುವ ಹಾಗೆ ಆಯ್ತು.
ಇಲ್ಲಿ ದೇವ್ರ ದರ್ಶನ ಎಲ್ಲ ಆಯ್ತು. ಇವಾಗ ತಲಕಾವೇರಿಗೆ ಹೊರಟಿದೀವಿ ನಾವು. ಎಂತಪ್ಪೋ ನಾಯಿ ಹುಲ್ ತಿಂತಿದೆ.
ಹುಲ್ ತಿನ್ನೋದ್ ನೋಡಿ.
ಇವನಿಗೆ ಐಸ್ ಕ್ರೀಮ್ ಬೇಕಂತೆ.
ಬೇಡ ಕಣ, ಇವಾಗ ತಗೋಬೇಕಾದ್ರೆ ಇನ್ನೂ ಟೈಮ್ ಇದೆಯಲ್ಲ, ಹತ್ತು ನಿಮಿಷ ಆಗತ್ತಲ್ಲ ಹೋಗೋದಕ್ಕಲ್ಲ. ಕಾಲ್
ಖಾಲಿ ಆಗುತ್ತಲ್ಲ ಕಂದದ್ದು, ಇನ್ನೂ ಖಾಲಿ ಆಗಿಲ್ಲ, ಬೀಳ್ತದೆ ಈಗ ಕಂದು.
ನೀ ಮಾತಾಡ್ಬೇಡ ಅವನ. ಅಲ್ಲ ಕದ್ದು.
ಭಾಗಮಂಡಲದಲ್ಲಿ ಜಾಸ್ತಿ ಏನ್ ರಶ್ ಇರ್ಲಿಲ್ಲ, ಕಡಿಮೆನೆ ಜನ ಇದ್ರು. ಇಲ್ಲಿ ಮೇಲೆ ಬರ್ತಾ ತುಂಬಾನೇ ರಶ್ ಇತ್ತು. ಹಾಗೆ ವೆಹಿಕಲ್ ಪಾರ್ಕ್ ಮಾಡೋದಕ್ಕೂ ಜಾಗ ಇಲ್ದಂಗಾಯ್ತು. ಮತ್ತೆ ಮೇಲ್ ಬಂದು ನೋಡಿ ನೋಡಿದ್ರೆ ಎಷ್ಟು ಚೆನ್ನಾಗ್ ಕಾಣಿಸುತ್ತೆ ಅಂತ, ಸೂಪರ್ ಆಗಿದೆ ನೋಡೋದಕ್ಕಂತೂ.
ನೋಡದ್ ನಾಯಿ.
ನಾಯಿ ನೋಡದ ಕುಚು ಕುಚು ಕೈಯೇ ನಂಗೆ.
ದೇವಸ್ಥಾನದಲ್ಲಿ ಜಾಸ್ತಿ ಫೋಟೋ ವಿಡಿಯೋಸ್ ಎಲ್ಲ ತೆಗೆಯೋ ಹಾಗಿಲ್ಲ. ಹಾಗಾಗಿ ನಾವು ಒಳಗಡೆ ಪೂಜೆ ಎಲ್ಲ ಮಾಡಿಸ್ಕೊಂಡ್ ಬಂದು ಇದು ಕುಂಡಿಕೆ ಹತ್ರ ಇವಾಗ ಪ್ರಸಾದ ತಗೊಳ್ಳೋದಕ್ಕೆ ನಾವು ಹೋಗ್ತಾ ಇದೀವಿ. ಪೂಜೆ ಅಂತೂ ಚೆನ್ನಾಗಾಯ್ತು, ಕುಂಕುಮಾರ್ಚನೆ ಮಾಡಿಸಿದ್ವಿ. ನಾವ್ ಅವಾಗ ಬಂದಿದ್ದಕ್ಕೂ ಇವಾಗಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ. ಅವಾಗ ನಾನು ಜಾತ್ರೆ ಟೈಮಲ್ಲಿ ಬಂದಿದ್ದೆ, ಬಂದಿದ್ದಕ್ಕೆ ತುಂಬಾನೇ ಖುಷಿ ಆಯ್ತು. ಈ ಸಲ ನನ್ನ ಮಗನ್ ಜೊತೆ ಬಂದಿದ್ನಲ್ಲ, ಹಾಗಾಗಿ ಮತ್ತೆ ದರ್ಶನ ಎಲ್ಲ ಚೆನ್ನಾಗಾಯ್ತಲ್ಲ. ಅವಾಗಕ್ಕೂ ಇವಾಗಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ. ಅಂತೂ ಬಂದಿದ್ದಕ್ಕೆ ಸಾರ್ಥಕ ಅಂತ ಅನ್ನಿಸ್ತು. ದೇವ್ರು ಯಾವಾಗ ನಮ್ಗೆ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಪ್ರಸಾದ ಎಲ್ಲ ತಗೋಬೇಕು ಅಂತ ದೇವ್ರು ಅಸ್ತು ಅಂತಾರೋ ಅವಾಗ್ಲೇ ಬರೋದಕ್ಕಾಗೋದು. ಅಂತೂ ನಮ್ಗೆ ದರ್ಶನ ಎಲ್ಲ ಬೇಗ ಆಯ್ತಲ್ಲ, ಅದೊಂದು ಖುಷಿ ಆಯ್ತು. ಜನ ಜಾಸ್ತಿ ಇದ್ರೂನು ಕೂಡ ಕಷ್ಟನೇ.
ಭಾಗಮಂಡಲ ತಲಕಾವೇರಿ ಎಲ್ಲ ಹೋಗಿ ಬಂದ್ವಿ. ಮಡಿಕೇರಿಗೆ ಬಂದು ಇವಾಗ ಸ್ಟಾಪ್ ಕೊಟ್ಟಿದ್ವಿ. ಇಲ್ಲಿ ಏನು ತಗೊಳ್ಳೋದಕ್ಕೆ ಅಂತ ಹೋಗಿದ್ದಾರೆ. ನಂತರ ಇವಾಗ ಮನೆ ಕಡೆ ಹೋಗಬೇಕು. ಬೆಳಗ್ಗೆ ಬಂದವರು ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡು ಚೆನ್ನಾಗಾಯ್ತು. ಬೇಗ, ತುಂಬ ಬೇಗ ಅಂತ ಏನು ಹೋಗಲಿಲ್ಲ, ಆದರೂ ಬೇಗ ದರ್ಶನ ಎಲ್ಲ ಮುಗಿಸ್ಕೊಂಡು ಇವ್ರು ಇದನ್ನೆಲ್ಲ ತಂದಿದ್ದಾರೆ. ಎಂತ ಸಾಕಂತ ತೋರ್ಸು ಮಗನೇ, ಚೆನ್ನಾಗಿದೆಯಾ? ಕೊಡೋದು ಬೇಡವ? ಕೊಡ್ಬೇಕಾ ಕೊಡಬಾರ್ದ ಹೇಳು, ಒಂದೇ ಮಾತು, ಪದೇ ಪದೇ ಕೇಳಂಗಿಲ್ಲ. ವಾಫಲ್ಸ್ ಕೊಡ್ಬೇಕಾ ಬೇಡ? ಶಾಮಿ, ಇಂಥ ನರ್ಕನ ನನ್ನ ಕೂಸಿಗೆ ಯಾವತ್ತೂ ನಾನು ತೋರಿಸಿದ್ದೆ. ಇದು ಹಿಂಗೆ ಮಾಡಿಬಿಡ್ತಲ್ಲ, ಬಿಡವ, ಬಿದ್ದರೆ ಆಮೇಲೆ ನೋಡ್ಕಣ ಬಾಯಿ.
ಎರಡು ಕೊಟ್ಟು ಖಾಲಿ ಮಾಡ್ಬಿಟ್ಟು.
ಈಗ ಕೊಡ್ಬೇಕಾ ಬೇಡ ಹೇಳು, ಒಂದು ಮಾತು ಹೇಳು, ನಾ ಮತ್ತೆ ಏನು ಮಾತಾಡಲ್ಲ. ಕೊಡೋದು ಬೇಡ ಅಲ್ಲ? ಹಾಂ, ಕೊಡಲ್ಲ ನಾ.
ಕಾರಲ್ಲಿ ಮನೆ ಹೋಗ್ತಾ ನನ್ನ ತಂಗಿದು ನನ್ನ ಮಗಂದು ಜಗಳ. ಅವನು ಮನೇಲಿ ಎರಡು ಓಫಲ್ಸ್ ಬಿಟ್ಟು ಬಂದಿದ್ದ, ಅದನ್ನ ಹೋಗಿ ತಿನ್ಬೇಕು ಅಂತ ಹೇಳ್ತಿದ್ದ. ಇವಳು ಅದಕ್ಕೆ ಇಲ್ಲ ನನಗೂ ಬೇಕು, ನೀನೇನಾದ್ರೂ ಕೂತಿದ್ದಾಗ ನನ್ನನ್ನು ಟಚ್ ಮಾಡಿದ್ರೆ ಮನೆಗೆ ಹೋಗಿ ಓಫಲ್ಸ್ ಕೊಡಬೇಕು ನನಗೆ ಅಂತ. ಇವನು ನಾನು ಅವಳನ್ನ ಟಚ್ಚೇ ಮಾಡಲ್ಲ ಅಂತೇಳಿ ಹಾಗೆ ನನ್ನ ಕಡೆ ಸೈಡಲ್ಲಿ ತಿರ್ಕೊಂಡು ಕೂತಿದ್ದ.
ಅಣ್ಣ ಪ್ಲೀಸ್ ಅಣ್ಣ, ನಮ್ಮನ್ ಬಿಟ್ಬಿಡಿ ಅಣ್ಣ.
ಪ್ಲೀಸ್ ಅಕ್ಕ, ನಮ್ಮನ್ ಬಿಟ್ಬಿಡಿ.
ಮುಟ್ಬಿಡಿ ಅಣ್ಣ, ನಮಗೆ ಹೊಡಿಬೇಡಿ ಅಣ್ಣ.
ಇಷ್ಟೊತ್ತು ಟಚ್ ಆಗಿತ್ತು.
ಇಲ್ಲ ಇಷ್ಟು ಎಲ್ಲ ಹೋಗಲ್ಲ ಪಾಪ.
ಹಾ, ಇಲ್ಲಿ ಟಚ್ ಆಯ್ತಲ್ಲ, ಟಚ್ ಆಯ್ತಲ್ಲ.
ನಾ ಏನ್ ಕೊಡಲ್ಲ, ನಾ ನಾ ಏನ್ ಕೊಡಲ್ಲ.
ಎಂತ ಮಾಡ್ತಾಳಮ್ಮ?
ಕಡುಬು ಬೇಕಾಗ್ತಾಳೆಪ್ಪ.
ನಮ್ಮಲ್ಲಿ ಇವತ್ತೇನು ವಿಶೇಷ ಅಂದರೆ ಹೊಸ ಅಕ್ಕಿ ಮಾಡ್ತಾ ಇದ್ದಾರೆ. ಅದಕ್ಕೀಗ ಕೇಳ್ತಿರೋದು ಯಾವ ಫ್ಲೇವರ್ದು ವೈನ್ ಬೇಕು ಅಂತ. ಎಷ್ಟು ಫ್ಲೇವರ್ ಮಾಡಿ ಇಟ್ಟಿರ್ಬೇಡ ಹಂಗಿದ್ರೆ ಬೇಬಿ ಅಕ್ಕ.
ಎಂತ ಎಂತ
ವೈನ್. ಇವಳ ಮಚ್ಚೆ ನೋಡಿ ಜನರೇ.
ಯಾರು ಮೊನ್ನೆ ಹೇಳಿದ್ರು ಮತ್ತೆ ಒಂದು ರಕ್ಷಣಾ ಕಂಡ ದೇವತ ಮುಖಕ್ಕೆ ಅಂತ.
ಆ ಅದ್ಯಾವ ಹೇಳ್ದು ಮುಖ ತಂದು ತೋರ್ಸ್ ನಂಗೆ.
ಯಾರು ಮೊನ್ನೆ ಸುದ್ದಲಿವ.
ಅದ್ಯಾವ ಹೇಳ್ದು? ಹೌದನೇ?
ಶುದ್ಧಲಿ ಅಯ್ಯೋ ಈಗ ನೋಡಿ ಹೇಳ್ತ್ಲೆ, ಈಗ ನೋಡಿದ್ರೆ ಮಚ್ಚೆ ಬೇಡ ತಳ್ತಿದ್ದೆ.
ಏನಿಲ್ಲ, ಲಾಯ್ ಕುಟ್ಟು ಅದು ಸ್ವಲ್ಪ ದಪ್ಪ ಎದಿರ ಬಂದು ಬಿಟ್ಟುಟು ಅದೊಂದು.
ಹಾಂ, ಸ್ವಲ್ಪ ಇದು ಬಂತು.
ನಾ ಸ್ವಲ್ಪ ಸಣ್ಣ ಆಗ್ಬಿಟ್ಟಳೆ, ಅದಕ್ಕೆ ಒಂಥರ ಕಂಡದ್ದು.
ಆ ಅದಕ್ಕೆ ಹಾಗೆ ಕಾಣ್ಬೋದು ಕರೆಕ್ಟೇ.
ಅಲ್ಲ ಅಲ್ಲ.
ಹ್ಞೂ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಹೊಸ ವ್ಲಾಗ್ ಒಂದಿಗೆ ಸಿಗುವ, ಅಲ್ಲಿವರೆಗೂ ನಮಸ್ಕಾರ.